ಏಯ್, ನೀನು ನಮ್ಮ ಮನೆಯಕ್ಕೆ ಯಾಕೆ ಬಂದಿದ್ಯಾ ನೀನು?
ಯಾಕೆ ಬರ್ತಾರೆ? ನಿನ್ನ ಬಂಡವಾಳ ಬಯಲು ಮಾಡೋಕ್ಕೆ. ನಮ್ಮ ಅತ್ತೆ ನಮ್ಮ ಮಾವಂತಾಗೆ ಏನು ಗೊತ್ತಿಲ್ದರ್ತಾಗೆ ಇಲ್ಲದೆಲ್ಲ ಹೇಳ್ತಾ ಇದೆಯಲ್ಲ, ಗೊತ್ತಾಗಲ್ವೇ ನಿನಗೆ?
ಆಕಳಿ ಅಂದ್ರೆ ಏನಾಯ್ತು? ಯಾಕೆ ಜಗಳ ಮಾಡ್ಕೋಬೇಡ್ರಿ, ಸುಮ್ಮನಿರ್ರಿ. ಅವ ಅಮ್ಮಣಿ ಏನೋ ಹೇಳ್ತು ಹೇಳು. ಯಾಕ ಇವಳು ಹೇಳೋದು ಮಾತ್ರ ನಂಬೇಡ ಏಣ, ಇವಳು ಹೇಳೋದು ನಂಬೇಡ. ಹ್ಞೂ, ಭೂಮಿನ ಅದೇ ಬೇಕಲ್ಲು ಗಲಾಟೆ ಮಾಡಿ ಹೊರ ಕಳ್ಸಿರೋದೇ ಇವಳು. ಇವಳು ಯಾಕೆ ಕರ್ಕೊಂಬಂದವಳೆ? ನನ್ನ ಸಾವುಕಾತಿ, ನಾನು ಇರ ಅಂತಾಳು, ನಾನೆಲ್ಲ ಮಾಡ್ಕೊಂಡಿದ್ದೀನಿ, ನೀವು ಬಡವರು ಅಂತ ಕೀಳಾಗಿ ಒಳಗೆ ಕರ್ಕೊಂಬಂದಿರೋ ತೋರ್ಸಕ್ಕೆ. ಹ್ಞೂ, ತೋರ್ಸಕ್ಕೆ ಕರ್ಕೊಂಬಂದಿರೋದು. ನಾವೆಲ್ಲ ದೊಡ್ಡ ದೊಡ್ಡ ಸಾವುಕಾರರು ಅಂತ ಹೇಳಿ ತೋರ್ಸಕ್ಕೆ ಕರ್ಕೊಂಬಂದವಳೆ. ಹ್ಞೂ, ಇಲ್ಲಿ ನಿನ್ನ ಏನು ಕರ್ಕೊಂಬಂದವಳೆ ಎಂಬುದು ನಿನಗೆ ಗೊತ್ತಿಲ್ಲ. ಪಾಪ ನಿಮ್ಗೇನು ಗೊತ್ತೇಳು? ಹಾಂ, ಬಂದಿದ್ರೆ ಯಾರು ಏನು ಹೇಳಿರು ನಂಬ್ತೀರ. ಪಾಪ ಭೂಮಿ ಅಂತಾಳಲ್ಲ, ನಿಜವಾಗ್ಲೂ ಅಂತಾಳಲ್ಲ ಕಣಮ್ಮ. ನಿನ್ನ ಮಗಳು ಇವತ್ತು ದೇವ್ರಂತ ಮನಸ್ತಿ. ಇವಳು ಓಟು ಬಿಟ್ಟಿರಾಳು ಇವಳು. ಓಟು ಬಿಟ್ಟಿರಾಳ ಆಗತ್ತೆ ಹಿಂಗೆ ಸುಳ್ಳು ಹೇಳೋದು ಅಲ್ಲ, ನಾಚಿಕೆ ಆಗಲ್ವಲ್ಲ? ಇವಳಿಗೇನು ಬಂದಿತ್ತು? ಇವಳು ಬಂದು ಈಗಳೆ ನೀನು ತಂಗಿನ ಮಾತ್ರ ಕರ್ಕೊಂಬಂದಿದ್ಯಾ? ತಂಗಿನ ಭವ್ಯಮ್ಮನ್ ಕರ್ಕೊಂಬಂದಿರೋದಕ್ಕೆ ಒಟ್ಟುರ್ಕೊಂಡು ಅವಳನ್ನ ಒದ್ದು ಬಡ್ದು ಒಟ್ಟು ಜಗಳ ಮಾಡ್ಕೊಂಡು ಹಸಿಗೆ ಕಳಿಸಿ ಅವಳೆ. ಇವಳಿಂದಲೇ ಎಲ್ಲ ಆಗಿರೋದು, ಇವಳೇ ಒಳ್ಳೆಳಲ್ಲ ಮೇಯ್ನು. ಅಲ್ಲ, ನೀವು ಹಿಂಗೆ ಹೇಳ್ಬೇಡ್ರಿ, ನಾವು ಒಳ್ಳೆಯರಲ್ಲ ಅಂತೇಳಿ. ನಾವು ಒಳ್ಳೆಯರೇ. ಮತ್ತೆ ನಿಂಗೆ ಗೊತ್ತಿತ್ತು ನನ್ನ ಮಗಳು ಹಿಂಗೆ ಮಾಡ ಅಂತಾಳಲ್ಲ, ನೀ ಹಿಂಗೆ ಹೇಳ್ತಿದ್ರೆ ನನ್ ನಂಬಕ್ಕೆ ಆಗ್ತಾ ಇಲ್ಲ ಈ ಹುಡುಗಿ ಹೇಳ್ತಾ ಇರೋದನ್ನ. ಏನಪ್ಪ ಇದು ನನ್ನ ಮಗಳ ಬಗ್ಗೆ ಹಿಂಗೆ ಹೇಳುತ್ತೆ? ನನ್ನ ಮಗಳು ಇಂಥದ್ದು ಯಾವತ್ತೂ ಮಾಡಲ್ಲ. ಅವಳು ಎಷ್ಟೋ ನಯ ಬೈದಾಗೆ ಇವಾಗ ನಮ್ಮ ಭವ್ಯ ಒಂದಿಟ್ಟು ಸಿಟ್ಟು ಮಾಡಿಕೊಂಡ್ರು ನಮ್ಮ ಭವ್ಯ ಒಂದಿಟ್ಟು ಸಿಟ್ಟು ಮಾಡ್ಕೊಂತಾಳೆ ಹೊರತು ನಮ್ಮ ಭೂಮಿ ಸಿಟ್ಟು ಮಾಡ್ಕೊಂಬ ಅಂತಾಳಲ್ಲ. ನಮ್ಮ ಮಕ್ಕಳು ಇಬ್ಬರು ಇವತ್ತೆ ಅಂತ ಬಡ್ತಂದಾಗೆ ಬೋಲೋ ಎಂದು ಬೆಳ್ಕೊಂಡಿರೋರು. ಅವ್ರು ಯಾವುದೇ ಕಾರಣಕ್ಕೂ ಇಂಥದ್ದು ಮಾಡಲ್ಲ ಅಮ್ಮಂಗೆ ಆತಲ್ಲ. ಹಿಂಗೆ ಸುಳ್ಳು ಹೇಳಕ್ಕೆ ಗೊತ್ತಾಗಲ್ಲ ನಿನಗೆ ಅಮ್ಮಣಿ, ಹಿಂಗೆ ಹೇಳೋದು?
ಅವ್ರು ಯಾಕೆ ಕರ್ಕೊಂಬಂದವ್ರೆ? ಬಡವರು ಅಂತ ಹೇಳಿ ನಿಮ್ಮನ್ನು ಕೀಳಾಗಿ ಮಾತಾಡೋಕೆ ಕರ್ಕೊಂಬಂದಿರೋದು. ನಾವು ಸಾಹುಕಾರರು, ನಮ್ಮ ಕಡೆಗಳವರೆಲ್ಲ ಕೆಲಸದಾಗಿದ್ದಾರೆ, ನಾನು ಒಡವೆ ಮಾಡಿಸ್ಕೊಂಡಿದ್ದೀನಿ, ನಿಮ್ಮ ಮಗಳದ್ದು ಏನೂ ಇಲ್ಲ ಅಂತೇಳಿ ನಿಮ್ಮ ಮುಂದೆ ಬಿಲ್ಡಪ್ ಕೊಡೋದಕ್ಕೆ ಕರ್ಕೊಂಬಂದಿರೋದು ನಿಮ್ಮನ್ನು ಒಳಕ್ಕೆ.
ಅಲ್ಲ, ನೀವು ನಿನ್ನ ಮಗಳು ಹುಡ್ಕೊಂಡು ನಮ್ಮನೆ ಬಾಗ್ಲಿಗೆ ಯಾಕೆ ಬರ್ಬೇಕಾಗಿತ್ತು ಹೇಳು ಅಷ್ಟಕ್ಕೂ? ನಮ್ಮನೆ ಬಾಗ್ಲಿಗೆ ಯಾಕೆ ಬಂದ್ರಿ ನೀವು? ಈ ಮನೆಗೆ ಕಣೆ ಮಗಳು ಕೊಟ್ಟಿರೋದು, ಅದಕ್ಕೆ ಬಂದವ್ರೆ. ಈ ಮನೆಗೆ ಮತ್ತೆ ಕೊಟ್ಟಿರೋದು. ಏನ್ ನಿನ್ನೇನು ಹೆಸ್ರಿಗಾಗೈತಾ ಅಲ್ಲೇ ಈ ಮನೆ? ಹಾಂ, ಏನು ನಿಂದೆ? ಇದ್ರಾಗ ಏನು ನನ್ನ ಮಗಳಿಗೂ ಭಾಗ ಐತೆ. ನನಗೆ ಗೊತ್ತಾತು, ನೀನು ಹೇಳ್ಬೇಕಾರ್ಲೇನು ಇದ್ರಲ್ಲಿ ಏನೋ ನಡೀತೈತೆ ಕುತಂತ್ರ ಅಂತ. ನಾನು ವಾರ್ಗಿತ್ತೆರ್ತಾಗೆಲ್ಲ ಅನುಭವಿಸಿ, ವಾರ್ಗಿತ್ತೆರೆಲ್ಲ ಯಾವ್ಯಾವ ಥರ ಅಂತ ನನಗೂ ಅನುಭವ ಇರೋದಕ್ಕೇನೆ ಮಾತಾಡಿರೋದು. ಹ್ಞೂ, ನನಗೂ ಗೊತ್ತಾಯ್ತು, ಅನುಭವ ಐತೆ ನನಗೂ. ಅನುಭವ ಇರೋದಕ್ಕೆ ನಾನು ಹೇಳ್ತಾ ಇರೋದು. ಓಹೋ, ನೀನು ಹಿಂಗೆಲ್ಲ ಮಾತಾಡಬೇಡ ನನ್ನ ಮಗಳ ಬಗ್ಗೆ. ಸರಿಯಾಗಿ ಮಾತಾಡೋದ್ಕೊಳ್ಳಿ. ನಾವು ಬಡವರಾಗ್ಲೇಳು ಒಳ್ಳೆ ಬುದ್ಧಿ ಕಲ್ಸಿದೀವಿ. ಹ್ಞೂ, ಅಂತ ಅಲ್ಕ ಬುದ್ಧಿ ಕಲ್ಸಿಲ್ಲ ನಿನ್ನಂತ ಅಲ್ಕ ಬುದ್ಧಿನ ನೀನು ಹೇಳ್ತಾ ಇರೋದು ನೋಡಿದ್ರೆ ಗೊತ್ತಾತ ನನಗೆ.
ಇವಳು ನಮ್ಮ ಭೂಮಿ ಮೇಲೆ ಸುಮ್ಮ ಸುಮ್ಮನೆ ಗಲಾಟೆ ಮಾಡಿಬಿಟ್ಟು ಭವ್ಯ ಇರೋದಕ್ಕೆ ಹೊಟ್ಟೆ ಉರ್ಕೊಂಡು ಇಲ್ಲದೆಲ್ಲ ಜಗಳ ಮಾಡಿ ಈ ಮನೆಯಿಂದನ ಹಸಿಗೆ ಹೋಗು ಅಂತ ಹೇಳಿ ನಮ್ಮಮ್ಮಗೆ ಇಲ್ಲದೆಲ್ಲ ಹೇಳ್ಕೊಟ್ಬಿಟ್ಟು ಎಲ್ಲನ ತಿನ್ನೋದೆಲ್ಲ ಕಾಲಾಗ ಹೊಡೆದ್ಲು. ಅದಕ್ಕೆ ಅವರಿಬ್ಬರು ಸೇರ್ಕೊಂಡು ಹೊಡೆದ್ರು ಅಕ್ಕ ತಂಗಿಯರಿಬ್ಬರು. ಅದನ್ನು ನಮ್ಮ ಅಮ್ಮಯ್ಯ ನೋಡೈತೆ. ನಮ್ಮ ಅಮ್ಮಯ್ಯಗೆ ಗೊತ್ತಿಲ್ದಲೇ ನಮ್ಮ ಅಮ್ಮಯ್ಯ ಹೋಗ್ರಿ ನೀವೇ ಅಂತು. ಅದಕ್ಕೆ ನಾವಿವತ್ತು ಬಿಡೋ ಹೋಗ್ಲಿ ಅಂತೇಳಿ ನಾವೇ ಆಚೆಗೆ ಹೋಗಿದ್ವಿ. ನಮ್ಮ ಅಣ್ಣಗೆಲ್ಲ ಇಲ್ಲದ್ದು ಹೇಳ್ಕೊಟ್ಟು ಎಲ್ಲ ಜಗಳ ತಂದಿಕ್ತಾಳೆ ಈಗ ಇವಳೇನೆ. ಇವರು ಇಬ್ಬರು ಸರಿ ಇಲ್ಲ ಅಕ್ಕ ತಂಗಿಯರಿಬ್ರು.
ನನ್ನ ಬಗ್ಗೆ ಮಾತಾಡಬೇಡ ನೀನು, ಅಕ್ಕ ತಂಗಿಯವ್ರು ಇಬ್ರು ಸರಿ ಇಲ್ಲ ಅಂತ ಹೇಳಿ. ನಾವು ಇವತ್ತು ಹೆಂಗಿದೀವಿ ಅಂತ ನಮಗೆ ಗೊತ್ತು.
ಸುಮ್ಕಿರಮ್ಮ, ಹೇಳದ್ಕೂ ಒಂದು ಇತಿ ಮಿತಿ ಅನ್ನೋದು ಇರಬೇಕು. ಹಿಂಗೆ ಮಾತಾಡಬಾರ್ದು. ಥೂ, ನಾವೇನೋ ನನ್ನ ಮಗಳು ಏನೋ ತಪ್ಪು ಮಾಡಿದ್ರು ಮಾಡಿರ್ಬೋದೇನೋ ಅಂತ ತಿಳ್ಕೊಬಿಟ್ಟಿವಿ. ನನ್ನ ಮಗಳಿಗೆ ನಾವು ಒಳ್ಳೆ ಬುದ್ಧಿ ಕಲ್ಸಿದೀವಿ ಹೊರತು ನಾವು ಇಂಥ ಬುದ್ಧಿ ಕಲ್ಸಕ್ಕೆ ಹೋಗಿಲ್ಲ ನಾವು ಯಾವತ್ತೂ. ಹ್ಞೂ, ಬಡವರು ಬಡವರಾಗ್ರೆ ಬಡವರಾಗಿರ್ಬೇಕು ಕಣಮ್ಮ ನಾವು. ಒಬ್ರು ಹೇಳ್ದಂಗೆ ಕೇಳ್ಕೊಂಡು ನಯ ಬೈದಾಗ ಇರಬೇಕು ಅಂತ ಹೇಳ್ಕೊಟ್ಟಿದೀವಿ ಹೊರ್ತು ನನ್ನ ಮಗಳಿಗೆ ನಾನು ಜಗಳ ಮಾಡ್ಕೊಳಮ್ಮ, ನೀನು ಹಿಂಗೆ ಮಾಡಮ್ಮ ಹಂಗೆ ಮಾಡಮ್ಮ ಅಂತ ನಾವು ಯಾವುದೇ ಕಾರಣಕ್ಕೂ ಹೇಳ್ಕೊಟ್ಟಿಲ್ಲ. ಹ್ಞೂ, ಥೂ, ಇಂಥವು ಹೇಳೋದು ನನ್ನ ಮಗಳ ಬಗ್ಗೆ ನೀನು.
ಅಣ್ಣ, ಇವರು ಓಟು ಬಿಟ್ಟಿರೋರು, ಓಟು ಬಿಟ್ಟರು ಊರಿಗೆ ದೊಡ್ಡರು. ಅದಕ್ಕೆ ಮಾತಾಡ್ತಾಳೆ, ಬರ್ರಿ ಸುಮ್ಮನೆ. ಪಾಪ ಭೂಮಿ ದೇವ್ರಂತ ಮುನಿಸ್ತಿ ಕಣಮ್ಮ, ಊರಾಗೆಲ್ಲ ಹಂಗೆ ನೆನೆಸ್ಕೊಂತಾರೆ ಇವತ್ತು. ಪಾಪ ಇವನೇ ಹಸುನೇ ಹೇಳ್ತಾನಲ್ಲ, ಇವತ್ತು ನನ್ನ ಹೆಂಡ್ತಿ ನಿಜವಾಗ್ಲೂ ಗ್ರೇಟ್ ಅಂತ ನೆನೆಸ್ಕೊಂತಾನೆ ಮಾರಾಯ. ನೀನು ಇವನು ಒಳ್ಳೆನಾಗತ್ ಕೇಳ್ಪೂರ್ ನಮ್ಮ ನೆಟ್ಕಾಗೈತೆ ಪಾಪ. ಯೋಟೋ ಎನ್ಸಿ ನಾನು ತಪ್ಪಲೆ ಕೊಡಲ್ಲ ಅಂತ ಹೇಳಿ ಪಾಪ ವರಕ್ಕೆ ಹಾಕ್ತಾಳೆ ಇವಳು. ಅವಳು ಪಾಪ ಹೋಗಿ ಅಲ್ಲೆಲ್ಲ ಬೇರೆಯವ್ರ ಮನೆಯಾಗಿದ್ದು ಇವಾಗ ಹೆಂಗನ ಅವ್ರ ಮನೆ ಸಿಕ್ಕೈತಿ. ಅವ್ರ ಮನೆಯಾಗೆ ಇವಾಗ ಪಾತ್ರೆ ಪೊಡಗ ಎಲ್ಲ ತಕೊಂಡು ಯಾತ ಯಾತ ಕೊಡ್ಲಿಲ್ಲ, ಇಲ್ಲದೆಲ್ಲ ಹೇಳ್ಕೊಟ್ಟು ಅವ್ರ ಅತ್ತಿಗೆ ಎಲ್ಲ ಹಾಳು ಮಾಡಿದ್ ಮುಂಡೆ ಇವಳು. ಇನ್ನ ದೊಡ್ಡದಾಗಿ ಹೇಳ್ತಾಳೆ ಅವಳ ಬಗ್ಗೆ. ನಾನು ಎಂತಾಳು ಅಂತ ಹೇಳಿ ಫಸ್ಟು ನೋಡ್ಕೊಂಬಲ್ಲ. ನೀವು ಯಾಕೆ ಬಂದ್ರಿ ನಮ್ಮ ಮನೆ ಬಾಗ್ಲಿ? ನೀವು ಬರ್ಕೊಡ್ದು ನಿನ್ನ ಮಗಳು ನೋಡ್ಕೊಂಡು ನಿನ್ನ ಮಗಳು ಇರೋ ತಕ್ಕ ಹೋಗ್ಬೇಕಾಗಿತ್ತು, ನೀನು ಬರ್ಕೊಡ್ದಾಗಿತ್ತು ನಮ್ಮ ಮನೆಗೆ. ನೀನು ಯಾಕೆ ಬಂದೆ ನೀನು? ಈ ಮನೆಗೆ ನನ್ನ ಮಗಳನ್ನ ಕೊಟ್ಟಿದ್ದೀನಿ, ಬಂದಿದ್ದೀನಿ, ಬರೋ ಅಧಿಕಾರ ಐತೆ, ಬತ್ತೀನಿ. ನೀನು ಇನ್ನು ಕೇಳೋ ಅಂಥದ್ದೇನಿಲ್ಲ. ಇಲ್ಲಡೋ, ನಾವು ಬಡವರಾಗಿರ್ಬೋದು, ನಮ್ಮ ಮನಸ್ಸು ಶುದ್ಧವಾಗೈತೆ, ಆದರೆ ನಿನ್ನಂಥ ಕೊಳಕು ಬುದ್ಧಿ ಇಲ್ಲ. ನನ್ನ ಮಗಳಿಗೆ ನಾವು ಒಳ್ಳೆ ಬುದ್ಧಿ ಕಲ್ಸಿದೀವಿ ಹೊರ್ತನು ನಿನ್ನಂಥ ಕಚಡ ಬುದ್ಧಿ ಕಲಿಸಿಲ್ಲ ಕಣೆ. ಸರಿಯಾಗಿ ಮಾತಾಡೋದು ಕಲ್ಕ. ಬಡವರು ಅಂತೇಳಿ ನಮ್ಮನ್ನ ಇಷ್ಟನ ಅಷ್ಟು ಮಾತಾಡಿದ್ರೆ ನಾವೇನು ಕೇಳಲ್ಲ. ನಿನ್ನಂಥ ಕೊಳತು ನಾರ ಅಂತ ಮನ್ಸಲ್ಲ ನಮ್ಮದು. ನಿನ್ನ ಮನಸ್ಸಾಗೆ ನಿನ್ನ ಮನಸ್ಸನ್ನ ಬರೀ ಹೊಲ್ಸು ಕೊಚ್ಚೆನೆ ತುಂಬ್ಕೊಂಡೈತೆ. ಥೂ, ಅದಕ್ಕೆ ಹಿಂಗೆ ಮಾತಾಡ್ತೀಯ, ಇಲ್ಲದ್ದೆಲ್ಲ ನನ್ನ ಮಗಳ ಬಗ್ಗೆ ಹಿಂಗೆ ಹೇಳ್ತೀಯ. ಬಾರಕ ಸುಮ್ಮನೆ ಹೋಗೋಣ. ನಾವು ನೋಡಿವಿ ನೀವು ಬಂದಿದ್ದ, ನಾನು ಇವನು ನೋಡಿವಿ. ಆಗ ಇಲ್ಲಿಗೆ ಹೋಗ್ತಾ ಇದ್ದಾರೆ ನಿಮ್ಮ ಅಂತಕ್ಕೆ ಅಂತ ಅಂದ್ವಿ. ಅದಕ್ಕೆ ನುಂಗ್ಕಣಕ್ಕ ಅಲ್ಲಿಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿ ನಾವು ಅಲ್ಲೇ ನಿಂತ್ಕೊಂಡ್ವಿ. ನೀವು ಸೀದಾ ಒಳಗೆ ಬಂದ್ರಿ, ಅದಕ್ಕೆ ನೋಡೋಣ ಅದಿಲ್ಲ ಏನು ಮಾತಾಡ್ತಾರೆ, ಒಳಗೆ ಕರ್ಕೊಂಡು ಹೋದ್ಲು ಅಂತ ನಿಂತ್ಕೊಂಡಿದ್ಕೆ ನಮಗೆಲ್ಲ ಗೊತ್ತಾಯ್ತು. ಇಲ್ಲಾಂದ್ರೆ ಪಾಪ ನೀವು ಕಾಣ್ದಾರು ಎಲ್ಲ ನಂಬ್ತಿದ್ರಿ. ನಡಿಯಕ್ಕ ಹೋಗೋಣ. ನನಗೇನು ಗೊತ್ತು ಇವಳು ಇಂತಾಳು ಅಂತ ಇಂತಾಳು ಅಂಬೋದು ಗೊತ್ತಿದ್ರೆ ಥೋ ಇನ್ನು ಇಲ್ಲೋಡು 100 ವರ್ಷ ಆಗ್ಲೇಳು ಹೆಜ್ಜೆಕ್ಕೆ ಹೆಜ್ಜೆ ಐತಲ್ಲ ನಾನು ನನ್ನ ಮಕ್ಕಳು ಅಂತ ಚಾಲಗಾದ್ರು ಬಡವರಾದ್ರೂ ಒಬ್ರು ಮನೆ ಬಾಗ್ಲು ಸುತ್ತಾರ್ಕೊಂಡು ಹೋಗಲ್ಲ, ನೀ ಎತ್ತ ದುಡ್ಕೊಂಡು ತಿಂತೀವಿ. ಬಡವರಾದ್ರೂ ನಾವು ಒಬ್ರ ಹತ್ರ ಕೈ ಚಾಚಿ ಬೇಡಲ್ಲ ಕಣೆ. ಏನಿರುತ್ತೋ ಅದನ್ನೇ ಅನುಸರಿಸ್ಕೊಂಡು ನಾವು ಅವತ್ತಿಂದ ಅವತ್ತು ಜೀವನ ಮಾಡಿದ್ರು ಏನಿರುತ್ತೋ ಅದನ್ನ ನಮ್ಮ ಮನೆಯಾಗ ನಾವು ಗೌರವಾಗೆ ಇದ್ದವರು. ನಿನ್ನ ಥರ ಅಂತ ತಿಳ್ಕೊಬೇಡ ನಮ್ಮನ್ನ. ಏಯ್, ನೀನು ಏನೇ ಮಾತಾಡದಿದ್ರು ನಮ್ಮ ತಾಗ ಮಾತಾಡು. ನಮ್ಮ ತಾಗ ಮಾತಾಡಿ, ನಮ್ಮ ತಾಗ ಮಾತಾಡು, ನಿನ್ ತಾಗೇನು ಮಾತಾಡೋಣ ಹೋಗಿ. ನೀನೇನು ದೊಡ್ಡ ಇದೇನಿ ಇವ್ರಾಗೇನು? ನನ್ನ ಇಲ್ಲೋಡು ಯಾವ ಒಳ್ಳೆ ಎದುರಿಸ್ದಂಗೆ ನನ್ನ ಎದುರ್ಸಕ್ಕೆ ಬರಬೇಡ, ನನಗೆ ಹೇಳಕ್ಕೆ ಬರಬೇಡ ನೀನು, ಹೋಗ ಸಿಕ್ಕಿ.
ಇನ್ನೊಂದ್ಸರಿ ನನ್ನ ಮಗಳ ಬಗ್ಗೆ ಏನಾನ ಹೇಳ್ಗಿಳಿಯ ನೋಡಿ ಹೇಳಿರ್ತೀನಿ. ಹಾಂ, ಇಲ್ಲದ್ದೆಲ್ಲನ ನನಗೆ ಇವ್ರು ಬರೋತಿಗೆ ಗೊತ್ತಾತು, ಇಲ್ಲಾಂದ್ರೆ ನಮಗೇನಮ್ಮ ಗೊತ್ತಾಗೋದು. ಇಂಥ ಸುಳ್ಳು ಹೇಳ್ಬಾರ್ದು, ಕಾಣ್ದಿಲ್ಲ ಜನಕ್ಕೆ ಇಂಥವು ಯಾಕೆ ಹೇಳ್ಬೇಕು?
ಹೇಳ್ತಾರಣ ಸುಳ್ಳು ಹೇಳಕ್ಕೇನು, ಯಾರ್ದೋ ನಯ ಭಯ ಇಲ್ಲ, ಹೇಳ್ತಾಳೆ. ಏಯ್, ಯಾಕೆ ಲಸ್ಮಕ್ಕ, ಯಾಕೆ ಹೋಯ್ತಾ ಇದೀಯಾ? ಯಾಕೆ?
ಇಲ್ಲೋಡಮ್ಮ, ಭೂಮಿರ ಅಪ್ಪ ಅಮ್ಮ ಬಂದವ್ರೆ. ಕಾಣ್ದೇ ಇಲ್ಲದ ಜನನ ಹತ್ರ ಭೂಮಿ ಹಂಗೆ ಮಾಡಿದ್ಲು, ಹಿಂಗೆ ಮಾಡಿದ್ಲು, ಅವಳು ಅಂಥವಳು ಇಂಥವಳು ಅಂತೇಳಿ ಇಲ್ಲದೆಲ್ಲ ಸುಳ್ಳು ಹೇಳ್ತಾ ಇದ್ದಾಳೆ ಇವಳು. ಹಾಂ, ನೀನು ಇವಳನ್ನ ಭಾಳ ಭಾಳ ತಲೆ ಮೆಕ್ಕಿಕೊಂಡಿದ್ಯಮ್ಮ, ಭಾಳ ತಲೆ ಮೆಕ್ಕಿಕೊಂಡಿದ್ಯಾ ಇವಳನ್ನ.
ತೋ ಸುಮ್ಕಿರಲ್ಲ, ಇವಾಗ ಏನಾತ? ಹ್ಞೂ, ಇವಾಗ ಅವಳು ಏನಂತದ್ ಮಾಡಿಲ್ಲ. ಇವಾಗ ಇವಳೆ ತಾನೇ ಒದ್ದಿದ್ದ ಅವಳು ಹಿಡ್ಕೊಂಡು. ಅವತ್ತಿಬ್ರವಳ ಅಕ್ಕ ತಂಗಿರು ಒಯ್ಯೋದ್ ಕೆಲ್ವೇ ನನ್ನ ಸಿಟ್ಟಾಗಿದ್ದು. ಏನೋ ಮಾಡಬಾರದು ಮಾಡ್ಯವಳೆ ಇವಳು, ಅದಕ್ಕೆ ಕಣಕ ಒದ್ದಿರೋದು. ಹ್ಞೂ, ನನ್ನ ಮಕ್ಕಳಂತಾರಲ್ಲ. ಇವಳ ಬುದ್ಧಿ ಏನು ಅಂತ ಇನ್ನು ಅಯ್ಯಮ್ಗೂ ಗೊತ್ತಿಲ್ಲ. ಇವಳ ಬುದ್ಧಿ ಗೊತ್ತಾಗ್ಬೇಕು. ಹ್ಞೂ, ಸುಮ್ಮನೆ ಗೊತ್ತಿಲ್ಲ ಮಾತಾಡ್ತೈತೆ, ಮಾತಾಡ್ಲಿ ಬಿಡು. ಹ್ಞೂ, ಅದೆಷ್ಟು ಮಾತಾಡುತ್ತೆ ಮಾತಾಡ್ಲಿ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಅಯ್ಯಮ್ಮನು ಇವಾಗ ಇವಳ ಕಡಿಕೆ ಸೊಸೆ ಕಡಿಕೆ ದೊಡ್ಡ ಸೊಸೆ ಅಂತೇಳಿ ಎಲ್ಲ ಸೆನಕ್ಕೆಲ್ಲ ತಿಳ್ಕೊಂಡವಳೆ, ಸುರ್ಕಾಗಿದ್ದಾಳೆ, ಎಲ್ಲ ಮಾಡ್ತಾಳೆ ಎಂಬುದೊಂದು ಇದಕ್ಕೆ ಯಮ್ಮ ದೊಡ್ಡ ಸೊಸೆ ಕಡಿಕೆ ಇದ್ದಾಳೆ. ಇರಲಿ, ಅದು ದಿವಸದಿಂದ ದೊಡ್ಡ ಸೊಸೆ ಕಡಿಕೆ ಇರ್ತಾಳೆ, ದೊಡ್ಡ ಸೊಸೆ ತಾಗೆ ಮಾಡಿಸ್ಕೊಂಡು ಎಷ್ಟು ದಿನ ಉಂತಾಳೆ ಗೊತ್ತಾಗುತ್ತೆ. ಹ್ಞೂ, ಇಂಥವ್ರನ್ನೆಲ್ಲ ನಮ್ಮೂರಾಗೆ ಭಾಳ ಜನ ನೋಡಿದ್ದೀನಿ ನಾನು. ಹ್ಞೂ, ಭಾಳ ಜನ ನೋಡಿದ್ದೀನಿ. ಏಯ್ ಒದಿಬೇಡ ಬಿಡೆ ಲಸ್ಮಕ್ಕ, ಯಾಕೆ ಹೋಯ್ತೀಯ? ಒಯ್ಕೊಡ್ದು ನೀವು. ನೀವು ಯಾಕೆ ಕಂಡಾರ ಮನೆ ವಿಷಯಕ್ಕೆ ತಲೆ ಹಾಕೋದು? ಒಳ್ಳೆಯವ್ರ ಬಗ್ಗೆ ಕೆಟ್ಟಂಗೆ ಮಾತಾಡಿದ್ರೆ ನಾನು ಮಾತಾಡೇ ಮಾತಾಡ್ತೀನಿ. ಅದು ಯಾವಳೆ ಆಗಿರಲಿ, ಅದು ಯಾವನೇ ಆಗಿರಲಿ, ಒಳ್ಳೆಯವ್ರ ಬಗ್ಗೆ ಮಾತಾಡ್ಯವ್ರೆ, ಒಳ್ಳೆಯವ್ರ ಬಗ್ಗೆ ಇಲ್ಲದೆಲ್ಲ ಹೇಳ್ಯವ್ರೆ ಅಂದ್ರೆ ನಾನು ಮಾತಾಡೇ ಮಾತಾಡ್ತೀನಿ. ಏನು ಈ ಊರ್ಗೇನು ಇವ್ರೇನು ಇದ? ಯಾಕೆ ಯಾಕ ಈ ಅಮ್ಮ ಹಿಂಗೆ ಮಾತಾಡ್ತಾರೆ? ಓಹೋ, ಏನು ದೊಡ್ಡ ಇದಾಗ್ಬಿಟ್ಟವ್ರಲ್ಲಪ್ಪ. ಸುಮ್ಮನೆ ಬಿಟ್ರೆ ಸರಿ. ಓ, ನನ್ನ ಹತ್ರ ಎಲ್ಲ ನಡೆಯೋದಿಲ್ಲ ಕಣಮ್ಮ, ನಿನ್ನ ಆಟಗಳಾಗಲಿ ನಿನ್ನ ಪಟಾಕಿ ಆಗಲಿ ಏನೂ ನಡೆಯೋದಿಲ್ಲ. ನೆಡ್ಸೋರ ಹತ್ರ ನೆಡ್ಸು. ನಿನ್ನ ಸಾವ್ಕಾರ್ಕೆ ಇದ್ದರೆ ನಿಂದು ನಿನ್ನ ಹತ್ರ ಇಟ್ಕೋ, ನಾನು ನಿನಗಿನ್ನೂ ಮೇಲೇನೆ. ಹ್ಞೂ, ನಾನು ನಿನಗಿನ್ನೂ ಮೇಲಿರೋಳೇನೆ, ನನಗಿನ್ನ ಮ್ಯಾಲೆ ಇರು ನೀನು. ಹ್ಞೂ, ನಾನು ಬಿಡಲ್ಲ. ಇಂಥ ಮಾತಾಡ್ದಾರ ನಾ ಒಳ್ಳೆಯವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ದಾರ ನಾನು ಬಿಡಲ್ಲ. ಅಲ್ಲ ಅಕ್ಕ, ಹಿಂಗೆ ಹೇಳ್ಬಾರ್ದು. ಹ್ಞೂ, ಎಂತೆಂಥವು ಹೇಳಿದ್ಲು ಗೊತ್ತೇ ನನ್ನ ಮಗಳ ಬಗ್ಗೆ?
ಎಲ್ಲ ರೆಕಾರ್ಡ್ ಮಾಡಿ ಇಕ್ಕೊಂಡೈನಿ. ಹ್ಞೂ, ಅವಳು ಮಾತಾಡ್ದವೆಲ್ಲ ರೆಕಾರ್ಡ್ ಮಾಡಿ ಇಕ್ಕೊಂಡಿರೋದು. ಹ್ಞೂ, ಇವಾಗ ಹೇಳಲ್ಲ ನಾನು, ಸಮಯ ಸಂದರ್ಭ ಬರಲಿ ಹೇಳ್ತೀನಿ ಅವಳು ಎಂತಾಳು ಅಂತ.
ಯಾರು ಏನು ಹೇಳೋದು ಬೇಕಾಗಿಲ್ಲ, ಇವಾಗ ಹೋಗ್ರಿ ಸುಮ್ಮನೆ. ನಿಮ್ಮ ಪಾಡಿಗೆ ನೀವು ಬಂದಾರ ನಿಮ್ಮ ಮಗಳ ಮಂತಕ್ಕೆ ಹೋಗ್ಬೇಕಾಗಿತ್ತು.
ಅವತ್ತು ಫೋನ್ ಮಾಡ್ದಲ್ಲ, ನನ್ನ ಮಗನ ಮದುವೆ ಆಗಲಿ ನಿನ್ನ ಮಗಳು, ನಾವೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ ಅಂತ ಹೇಳಿ ನೀನು ಹೇಳ್ದಲ್ಲ, ಅದಕ್ಕೆ ಮತ್ತೆ ನಾವು ಅವತ್ತು ಕೊಟ್ಟು ಮಾಡಿದ್ದು ಈ ಮನೆಗೆ. ನಮ್ಮ ಮಗಳು ಕೊಟ್ಟಿರೋದ್ಮೇಲೆ ಈ ಮನೆಗೆ ಬರ್ತೀವಿ. ನಾವೇನು ಬಾಡಿಗೆ ಮನೆಗೆ ಕೊಟ್ಟಿರಲಿಲ್ಲ, ನನ್ನ ಮಗಳನ್ನ ಈ ಮನೆಗೆ ಕೊಟ್ಟಿರೋದು.
ಸುಮ್ಮನೆ ಯಾಕಪ್ಪ ಇವಾಗ ನಡಿ, ಸುಮ್ಮನೆ ಯಾಕೆ ಎಕ್ಸ್ಟ್ರಾ ಮಾತಾಡೋದು ಬೇಡ. ಭೂಮಿ ಅಲ್ಲೇ ಇದ್ದಾಳೆ, ನಡಿ ಬಿಡು. ಒದಿಬೇಡ ಲಸ್ಮಕ್ಕ, ಒದಿಬೇಡ ಬಿಡಿ. ಇವಾಗ ಒಳ್ಳೆಯವ್ರ ಬಗ್ಗೆ ಕೆಟ್ಟಂಗೆ ಮಾತಾಡಿದಾಳೆ ಅಂತಂದ್ರೆ ನಾನು ಮಾತ್ರ ಬಿಡಲ್ಲ, ಅದು ಯಾರೇ ಆಗಲಿ. ಒಳ್ಳೆಯವ್ರ ಬಗ್ಗೆ ಮಾತಾಡ್ಯವ್ರೆ ಅಂದ್ರೆ. ಹ್ಞೂ, ಸರಿಯಾಗಿ ಇವಳು ಬಂಡವಾಳ ಎಲ್ಲ ಬಯಲು ಮಾಡಿವ್ ನೋಡು, ಸರಿಯಾಗಿ ಅಟ್ ತೀಡ್ದೆ. ಹ್ಞೂ, ಇಂಥವೇ ಹೇಳು ಅಂತ ಪಾಪ ಕಾಣ್ದಿಲ್ಲದ ಜನಕ್ಕೆ ಹಿಂಗೆ ಹೇಳೋದು. ನೋಡ್ತಾ ಇರಿ, ನೀನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.